ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ F L ಎನ್ಗೆ ಸಂಬಂಧಪಟ್ಟ ಹಾಗೆ ನಾವು ಪ್ರತಿ ತಿಂಗಳು ಮಕ್ಕಳ ಕಲಿಕೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಬೇಕಾಗಿದೆ. ಹಾಗಾಗಿ ಈ ತಿಂಗಳಿಗೆ ನಾವು ಪಾಠಕ್ಕೆ ಅನ್ವಯ ಮಾಡಿಕೊಂಡು ಹೇಗೆ ಪ್ರಶ್ನೆಗಳನ್ನು ಕೊಡಬಹುದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಪ್ರಥಮ ಭಾಷೆ ಕನ್ನಡ ಎಂಟನೇ ತರಗತಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಏನಾದರೂ ಸಲಹೆ ಸೂಚನೆಗಳನ್ನು ಕೊಡಬೇಕು ಅನಿಸಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟ ಹಾಗೆ ಕನ್ನಡದಲ್ಲಿ ಒಂಬತ್ತು ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ. ಆ ಕಲಿಕಾ ಫಲಗಳನ್ನು ಆಧಾರವಾಗಿಟ್ಕೊಂಡು ನಾನು ಇಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀನಿ. ಕಲಿಕಾ ಫಲ ಒಂದು, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು. ಈ ಚಿತ್ರವನ್ನು ನೋಡಿ ನಿನಗೆ ಅನಿಸಿದ್ದನ್ನು ಹೇಳು. ಬುನಾದಿ ಸಾಕ್ಷರತೆಯನ್ನು ಪಾಠದಲ್ಲಿ ಹೇಗೆ ಅನ್ವಯ ಮಾಡ್ಕೋಬೋದು ಅನ್ನೋದಕ್ಕೆ ಇದೊಂದು ಮಾದರಿಯಾಗಿದೆ. ಕಲಿಕಾ ಫಲ ಎರಡು, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು. ಅಬ್ದುಲ್ ರಹೀಂ ಮತ್ತು ಶಂಕರಪ್ಪ ಅವರ ನಡುವೆ ನಡೆಯುವ ಸಂಭಾಷಣೆಯನ್ನು ಹೇಳಿ. ಕಲಿಕಾ ಫಲ ಮೂರು, ಹಾಡುಗಳನ್ನು ಅಥವಾ ಕವನಗಳನ್ನು ಪಠಿಸುವರು. ಕನ್ನಡಿಗರ ತಾಯಿ ಪದ್ಯದಲ್ಲಿ ಇರುವಂಥದ್ದು ಕಂಠಪಾಠ ಪದ್ಯವನ್ನೇ ಇಲ್ಲಿ ಕೊಟ್ಟಿದ್ದೀನಿ. ಮಕ್ಕಳು ಇದನ್ನು ಓದಿದ್ರೆ ಸಾಕು, ಅವ್ರಿಗೆ ಎ ಅಂತ ಹೇಳಿ ನಾವು ಕೊಡಬಹುದು ಅಥವಾ ಪಿ ಅಂತ ಹೇಳಿ ಕೊಡಬಹುದು. ಕಲಿಕಾ ಫಲ ನಾಲ್ಕು, ಕಥೆಗಳು ಅಥವಾ ಕವಿತೆಗಳು ಅಥವಾ ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು. ಇಲ್ಲಿ ಮಗ್ಗದ ಸಾಹೇಬ ಪಾಠದ ಒಂದು ಪ್ಯಾರವನ್ನು ಕೊಟ್ಟಿದ್ದೀನಿ. ಕೊಟ್ಟಿರುವ ಗದ್ಯ ಭಾಗದಲ್ಲಿ ಸ್ವರಾಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನು ಗುರುತಿಸಿ ಪಟ್ಟಿ ಮಾಡಿ. ಕಲಿಕಾ ಫಲ ಐದು, ಮಕ್ಕಳ ಸಾಹಿತ್ಯ ಅಥವಾ ಪಠ್ಯಪುಸ್ತಕದಲ್ಲಿರುವ ಕಥೆಗಳನ್ನು ಓದುವರು ಮತ್ತು ವಿವರಿಸುವರು, ಕಥಿಸುವರು ಅಥವಾ ಮತ್ತೆ ಹೇಳುವರು. ಮಗ್ಗದ ಸಾಹೇಬ ಪಾಠದಲ್ಲಿ ಬರುವ ಅಬ್ದುಲ್ ರಹೀಂ ಸಾಹೇಬನ ಪಾತ್ರ ಪರಿಚಯವನ್ನು ಕಥೆಯ ರೂಪದಲ್ಲಿ ಹೇಳಿ. ಕಲಿಕಾ ಫಲ ಆರು, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು. ಕೊಟ್ಟಿರುವ ಪದಗಳಲ್ಲಿರುವ ಅಕ್ಷರಗಳಿಂದ ಕನಿಷ್ಠ ನಾಲ್ಕು ಪದಗಳನ್ನು ರಚಿಸಿ. ಇದು ಪಾಠದಲ್ಲಿರುವಂತಹ ಪದಗಳನ್ನೇ ಆಯ್ಕೆ ಮಾಡಿ ಕೊಟ್ಟಿದ್ದೀನಿ. ದೇವಸ್ಥಾನದಲ್ಲಿ ಅಗ್ನಿ ಸಂಚಾರವಾಯಿತು, ಬಾಗಲೋಡಿ ದೇವರಾಯ, ಕನ್ನಡಿಗರ ತಾಯಿ. ಕಲಿಕಾ ಫಲ ಏಳು, ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು.
ಮಾದರಿಯನ್ನು ಗಮನಿಸ್ಕೋಬಹುದು. ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇಲ್ಲಿ ಪಠ್ಯಪುಸ್ತಕದಲ್ಲಿ ಇರುವಂತಹ ಲೇಖಕರ ಪರಿಚಯ, ದಿನಕರ ದೇಸಾಯಿಯವರ ಒಂದು ಪರಿಚಯವನ್ನು ಇಲ್ಲಿ ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಮಕ್ಕಳು ಅದನ್ನು ಓದಿ ಇದಕ್ಕೆ ಉತ್ತರವನ್ನು ಬರೀಬಹುದು. ಕಲಿಕಾಫಲ ಎಂಟು. ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಅಥವಾ ಸರಳ ವಾಕ್ಯಗಳನ್ನು ರಚಿಸುವರು. ಇಲ್ಲಿ ನಾನು ಸುಮೇರು ಪುಸ್ತಕದಲ್ಲಿರುವಂತಹ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಟ್ಟಿದ್ದೀನಿ. ನಾನು ಮುಂದೆ ಏನಾಗ ಬಯಸುತ್ತೇನೆ, ಏಕೆ ಎಂಬುದರ ಬಗ್ಗೆ ನನಗನಿಸಿದ್ದನ್ನು ಬರೆಯುತ್ತೇನೆ. ಕಲಿಕಾಫಲ ಒಂಬತ್ತು. ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು. ಇಲ್ಲಿ ನಾನು ಸುಮೇರು ಪುಸ್ತಕದಲ್ಲಿ ಇರುವಂತಹ ಪದಗಳನ್ನು ಆಯ್ಕೆ ಮಾಡಿಕೊಟ್ಟಿದ್ದೀನಿ. ಕೊಟ್ಟಿರುವ ಪದಗಳನ್ನು ಬಳಸಿ ಐದು ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿರಿ. ಮಾದರಿ ನಮ್ಮ ರಾಜ್ಯ ಕರ್ನಾಟಕ. ಹೀಗೆ ಪದಗಳನ್ನು ತೆಗೆದು ಅರ್ಥಪೂರ್ಣ ವಾಕ್ಯಗಳನ್ನು ಮಾಡಲಿಕ್ಕೆ ಮಕ್ಕಳಿಗೆ ಸಲಹೆಗಳನ್ನು ನೀಡೋದು. ಇದಕ್ಕೆ ಸಂಬಂಧಿಸಿದಂತೆ ಇದೇ ಪ್ರಶ್ನೆ ಪತ್ರಿಕೆಯನ್ನು ಪಿ ಡಿ ಎಫ್ನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಬೇಕಾದಂಥವರು ಇದನ್ನು ಡೌನ್ಲೋಡ್ ಮಾಡಿಕೊಂಡು ತಗೋಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.